Nelamangala ಸ್ವಚ್ಛ ಕೆರೆಗಳನ್ನು ಉಳಿಸಿ, ವೃಷಭಾವತಿ ಕೊಳಚೆ ನೀರು ಬೇಡ ಅಭಿಯಾನ. Nelamangala ತಾಲೂಕಿನ ಬೇಗೂರು ಗ್ರಾಮದಲ್ಲಿ ದೊಡ್ಡಕೆರೆ ಚಿಕ್ಕಕೆರೆ ಹೋರಾಟ ಸಮಿತಿಯಿಂದ ಹೋರಾಟ. ಟಿ ಬೇಗೂರು ಸುತ್ತಮುತ್ತಲಿನ ಸ್ಥಳೀಯರಿಂದ ಪ್ರತಿಭಟನೆಗೆ ಕರೆ. Nelamangala ತಾಲೂಕಿನ ಕೆರೆಗಳಿಗೆ ಕೊಳಚೆ ನೀರು ಬೇಡ ಎಂದು ಪ್ರತಿಭಟನೆ. ಈಗಾಗಲೇ Nelamangala ತಾಲೂಕಿನಲ್ಲಿ ವೃಷಭಾವತಿ ಪೈಪ್ಲೈನ್ ಕಾಮಗಾರಿ ಆರಂಭ. Nelamangala ಶಾಸಕ ಎನ್ ಶ್ರೀನಿವಾಸ್ ನಡೆ ವಿರುದ್ಧ ಆಕ್ರೋಶ. ಅಂತರ್ಜಲ ವೃದ್ಧಿ ಆಗ್ತದೆ ಅಂತ ಹೇಳಿ ಬೆಂಗಳೂರಿನ ಕೊಳಚೆ ನೀರನ್ನು ಶುದ್ಧೀಕರಣ ಮಾಡಿ ಕೆರೆಗಳಿಗೆ ಹರಿಸುವುದು ಬೇಡ ಎಂದು ಪ್ರತಿಭಟನೆ. ಬೇಗೂರು ಗ್ರಾಮದ ಕರಿತಿಮ್ಮರಾಯ ಸ್ವಾಮಿ ದೇವಸ್ಥಾನದಿಂದ ಬೇಗೂರು ಪಂಚಾಯತಿಗೆ ಮನವಿ ಪತ್ರ ಕೊಡಲು ಚಿಂತನೆ. ಏಕಾಏಕಿ ಜನರ ಜಮಾವಣೆ, ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರ ಭದ್ರತೆ, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಬಂದೋಬಸ್ತ್. ಬೆಂಗಳೂರು ಗ್ರಾಮಾಂತರ ಎಸ್ಪಿ, ಡಿವೈಎಸ್ಪಿ, ಐದು ಇನ್ಸ್ಪೆಕ್ಟರ್, ಎರಡು ಕೆಎಸ್ಆರ್ಪಿ ತುಕಡಿ ಸೇರಿದಂತೆ ಮುಂಜಾಗ್ರತಾ ಕ್ರಮವಾಗಿ ಎಂಬತ್ತಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ. ವೃಷಭಾವತಿ ವಿರೋಧ ಸಭೆಗೆ ಪೊಲೀಸರ ಅಡ್ಡಿ. ಸಭೆ ನಡೆಸುವಾಗ ಪೊಲೀಸರ ತಡೆಗೆ ಯತ್ನ. ಸ್ಥಳದಲ್ಲಿ ಬಿಗುವಿನ ವಾತಾವರಣ. ಶಾಸಕ ಶ್ರೀನಿವಾಸ್ ಕುಮ್ಮಕ್ಕು ಆರೋಪ. ಪೊಲೀಸರ ವಿರುದ್ಧ ಜನರ ಆಕ್ರೋಶ, ಮಾತಿನ ಚಕಮಕಿ. ಮಹಿಳೆಯರಿಂದ ಪೊಲೀಸರಿಗೆ ತರಾಟೆ, ಕೈಕೈ ಮಿಲಾಯಿಸುವ ಹಂತಕ್ಕೆ. ಸಭೆ ನಡೆಸುವಾಗ ಪೊಲೀಸರ ಅಡ್ಡಿ. ಮಾಜಿ ಪರಿಷತ್ ಸದಸ್ಯ ಇ ಕೃಷ್ಣಪ್ಪ, ಮಾಜಿ ಶಾಸಕ ಶ್ರೀನಿವಾಸ ಮೂರ್ತಿ ಭಾಗಿ ಹಿನ್ನೆಲೆ ಬಂಧನಕ್ಕೆ ಮುಂದಾದ ಪೊಲೀಸರು.
ಬೋಲೋ ಭಾರತ್ ಮಾತಾ ಕಿ. ಇವತ್ತು Nelamangala ತಾಲೂಕಿನ ಎಲ್ಲ ಪ್ರಮುಖ ಧಾರ್ಮಿಕ ಪದ್ಧತಿ ಇರ್ತಕ್ಕಂಥ ಬಿದ್ಲೂರು ಗಂಗಮ್ಮನ ಕೆರೆ, ಹಾಗೆ ದೇವ್ರ ಕೆರೆ, ಇಂತಹ ಕೆರೆಗಳಿಗೆ ಮಾನ್ಯ ಶಾಸಕರು ಮೋರಿ ನೀರು ಅದನ್ನ ವೃಷಭಾವತಿ ಅಂತ ಹೆಸರು ಚೇಂಜ್ ಮಾಡಿ ಕೆಂಗೇರಿ ಮೋರಿ ನೀರನ್ನ ಬೆಂಗಳೂರು ಜನತೆ ಬಳಸಿ ಬಿಟ್ಟಂತ ತ್ಯಾಜ್ಯದ ನೀರನ್ನ ನಮ್ಮ ಪವಿತ್ರವಾದ ಈ Nelamangala ತಾಲೂಕಿಗೆ ಹರಿಸಿ ಜನಗಳ ಆರೋಗ್ಯವನ್ನ ಕೆಡಿಸೋದಿಕ್ಕೆ ಏನು ಪ್ರಯತ್ನ ಪಡ್ತಿದ್ದಾರೆ.
ಸರ್, ಈಗ ಅಲ್ಲಿ ಎಲ್ಲನೂ ನೀವೆಲ್ಲ ಗುಂಪಾಗಿ ಪ್ರೊಸೆಷನ್ ಹೋಗೋಕ್ಕೆ ಯಾವುದೇ ನಿಯಮಗಳು ಕ್ಯಾನ್ಸಲ್ ಆಗ್ತದೆ. ನೀವು ಏನಾರ ಪರ್ಮಿಷನ್ ಗ್ರಾಂಟೆಡ್ ಮಾಡ್ಕೊಂಡು ಸಾಂಕೇತಿಕವಾಗಿ ಈಗ ಪ್ಲಾನ್ ಮಾಡಿ, ಅಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮ್ ಒಂದ್ ನಿಮಿಷ ಒಂದೇ ನಿಮಿಷ ಸರ್. ಈಗ ಪ್ಲಾನ್ ಮಾಡ್ಕೊಂಬಿಟ್ಟಿದ್ದೀರಿ ಸರ್, ಪ್ಲಾನ್ ಮಾಡ್ಕೊಂಬಿಟ್ಟಿದ್ದೀರಿ ಸರ್. ನೀವು ಒಂದ್ ಒಂಚೂರು ಸಾಂಕೇತಿಕವಾಗಿ ಇಲ್ಲೇನೆ ಇವನೇ ಕರ್ಸ್ಕೊಂಡು ಇಲ್ಲೇ ಒಂದು ಅರ್ಜಿ ಕೊಡ್ಸೋಂತ ಒಂದು ವ್ಯವಸ್ಥೆ, ಸಾಂಕೇತಿಕ ವ್ಯವಸ್ಥೆನ ಇವತ್ತು
ಅಷ್ಟೇ ಸರ್ ನಿಮ್ಮಲ್ಲಿ ಕೇಳ್ಕೊಳ್ಳೋದು.
ಇರ್ಲಿ.
ನಿಮಗೆ ಕಳಿಸ್ತೆ, ಫಾರ್ವರ್ಡ್ ಮಾಡು.
ಒಂದು ಇಪ್ಪತ್ತೆರಡು ಸಾವಿರ ಅದೇ ಯಾವ
ಜನ ಜಾಗೃತಿ ಕಳಿಸಲ್ಲ, ಸೈಲೆಂಟ್ ಆಗಿ ಹೋಗ್ತೀವಿ, ಸೈಲೆಂಟ್ ಆಗಿ ಬರ್ತೀವಿ.
ಕೆಲಸ ಇಲ್ಲ ಅಂದ್ರೆ ಅದನ್ನ ಕ್ಯಾನ್ಸಲ್ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ
ನೀವೇ ಹೇಳ್ತೀರಾ ನಾವು ಯಾವುದೇ.
ಆಯ್ತು, ಇಒ ಇಲ್ಲೇ ಇದಾರೆ, ಇಲ್ಲೇ ನೋ ಇಲ್ಲೇ ಕೊಡಿಸ್ಬಿಟ್ಟು ಸಾಂಕೇತಿಕವಾಗಿ ಮುಗಿಸಿ ಮಾತಾಡ್ಸ್ಬಿಟ್ಟು, ಬೇಕಾದ್ರೆ ಯಾರನ್ನ ಒಂದಿಬ್ರು ಮಾತಾಡೋದಿದ್ರೆ ಮಾತಾಡ್ಬಿಟ್ಟು ಮುಗಿಸ್ಬಿಟ್ಟು ಕೊಡಿಸೋಕೆ ಒಂದು ಅರೇಂಜ್ ಮಾಡಿ.
ಸರ್, ಬೇಕಾದ್ರೆ ಇ ಓ ಅಲ್ಲೇ ಹೋಗ್ಲಿ ಸರ್, ಇ ಓ ಅಲ್ಲೇ ಹೋಗ್ಲಿ, ಅಲ್ಲೇ. ಅಲ್ಲ, ಪಿ ಡಿ ಒ ಕರ್ಸಿ ಸರ್. ಸ್ಥಳೀಯ ಸರ್ಕಾರ ಪಿ ಡಿ ಒ ಎಲ್ಲಿ? ಮತ್ತೆ ಏನು ಇಡೀ ಸರ್? ಯಾಕೆ ಇಲ್ಲರ್ಧ ದಿನ ಮಾಡ್ತೀರಾ, ಅಲ್ಲರ್ಧ ದಿನ ಮಾಡ್ತೀರಾ? ಹಾ sir, class one panchayat sir, Begur ಮೂರ್.
ಅದು ಇಲಾಖೆ ಸಮಸ್ಯೆನ, ಇಲಾಖೆ ಸಮಸ್ಯೆ. ಹ್ಮ್.
ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ಏನ್ ತಂತೀನಿ?
ಮಧು ಮಧು ಹೇಳಿ. ಪುಟ್ಟಣ್ಣರ ಮಧು, ಈಗ ಶಾಂತಿಯುತ ನಡೀತಾ ಇದೆ, ಮಾತಾಡ್ತಾವ್ರೆ. ಮಧು ಮಧು ಹೇಳಿ ಪುಟ್ಟಣ್ಣವ್ರು. ಯಾಕೆ ಸರ್, ಯಾಕೆ ಸರ್, ಇಲ್ಲಿ ಏನ್ ಮಾಡ್ತಾ ಇದೀವಿ ನಾವು ಸರ್? ಇಲ್ಲಿ ಏನ್
ಅಜಯ್ ಬರ್ರಿ, ಒಂಚೂರು ಸೈಡ್ ಬರ್ರಿ ನೀವು, ಬರ್ರಿ ಅಜಯ್, ಸೈಡ್ ಬರ್ರಿ.
ಇಲ್ಲಿ ಗಲಾಟೆ ಆಗದೆ ನೋಡ್ಕೋಬೇಕು ಕರ್ತವ್ಯ ಪೊಲೀಸ್ನವ್ರದ್ದು. ನಾವೇನ್ ಗಲಾಟೆ ಮಾಡ್ತಿರ್ಲಿಲ್ಲ, ಇಲ್ಲೇನ್ ಕೂಗಾಡ್ತಿರ್ಲಿಲ್ಲ, ಅಟ್ಲೀಸ್ಟ್ ನಮಗೆ ಮೈಕೆ ಕೊಟ್ಟಿಲ್ಲ ಅಂತ ಜನ ನಾನ್ ಮಾತಾಡ್ಬೇಕಾದ್ರೆ ಯಾಕಂತ ಬಂದ್ರೆ ಗೊತ್ತಿಲ್ಲ. ಬಹುಶಃ ನನ್ನ ಬಂದು ಹತ್ತಿಕ್ಕಂತ ಕೆಲಸ ಮಾಡ್ರು ಮಾಡ್ಲಿ, ಏನ್ ತೊಂದ್ರೆ ಇಲ್ಲ. ಅವ್ರೇನೇ ನನ್ನ ಕುಗ್ಗಿಸಿದ್ರು ಕೂಡ, ನಾನ್ ನಮ್ಮನ್ನ ಏನೇ ಕುಗ್ಗಿಸಿದ್ರು ಕೂಡ ಈ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇವತ್ತು ಸ್ಟಾರ್ಟ್ ಆಗೈತೆ, ಮುಂದೆನೂ ಕೂಡ ಮಾಡೇ ಮಾಡ್ತೀವಿ. ಡಿ ಕೆ ಶಿವಕುಮಾರ್ ದೇವ್ರ ಮಕ್ಳು, ನಾವೆಲ್ಲ ಬಡವ್ರ ಮಕ್ಳಲ್ಲ, ನಾವೆಲ್ಲ ಅವರೇ ದೇವ್ರ ಮಕ್ಳು, ನಿಲ್ತಕ್ಕಂತಾರೆಲ್ಲ ಬಡವ್ರ ಮಕ್ಳು. ಪಾಪ ಅವ್ರು ಚೆನ್ನಾಗಿರ್ಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ, ನಾವೇನು ಆಡೋರು ಪರವಾಗಿಲ್ಲ. ಅಲ್ಲೇ ಕೆಂಗೇರಿ ಬರುತ್ತೆ, ತಣ ಬಿಟ್ಕೊಂಬೇಕಲ್ಲ, ಅದ್ ಬಿಟ್ಬಿಟ್ಟು ಇಲ್ಲಿ ತಗೊಂಡ್ ನಮ್ಮ ಬಿಡ್ತಾರಲ್ಲ. ಕೆಂಗೇರಿ ಕೆಂಗೇರಿ ಮೋರಿರ್ತಕ್ಕಂಥ ಕನಕಪುರದ ಹತ್ರ ಯಾಕೆ ಬಿಟ್ಕೊಂಬಾರ್ದು? ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಅಲ್ಲಿಂದ ಬಳಸಿ ಸುತ್ತಿ ಬಳಸಿ ಪ್ರಾಜೆಕ್ಟ್ ಮಾಡಿ ಇಲ್ಲಿ ಅಂತ ಕೆಲಸ ಮಾಡೋರೆ. ಡಿ ಕೆ ಶಿವಕುಮಾರ್ ಅಲ್ಲ, ಕಾಂಗ್ರೆಸ್ ಸರ್ಕಾರ ಅಲ್ಲ, ಬಿಜೆಪಿ ಸರ್ಕಾರ ಅಲ್ಲ, ಜೆಡಿಎಸ್ ಸರ್ಕಾರ ಅಲ್ಲ, ಯಾವುದೇ ನಾನು ಯಾಕೆ ಆ ಬರ್ತಕ್ಕಂಥ ನೀರೊಳಗೆ ನೀರು ಸತ್ರು ಕೂಡ ಆ ಒಂದು ನರಿ ನೀರನ್ನ ಈ ತಾಲೂಕಿಗೆ ಬಿಡ್ಲಿ ಅಂತ ಯಾವ್ದೇ ಕಾರಣಕ್ಕೂ ಅವಕಾಶ ಮಾಡ್ಕೊಡಲ್ಲ. ನನ್ನ ಪ್ರಾಣ ಹೋದ್ರು ಸರಿ ಈ ವಿಚಾರವಾಗಿ ಏನಾದ್ರ ಕಡೆ ಎದುರ್ಕೊಳ್ಳೋದು ಮತ್ತೆ ಇಲ್ಲ.
ಮುಂದಿನ ಹೋರಾಟ ಹೇಗಿರುತ್ತೆ
ಬಹಳ ಉಗ್ರವಾಗಿರ್ತದೆ. ಶಾಂತಿಯುತವಾಗಿ ಉಗ್ರ ಹೋರಾಟ ಮಾಡಿ ಹೈಕೋರ್ಟ್ ಸ್ಟೇ ತಂದು ಕೆಲಸ ನಿಲ್ಸಂತ ಕೆಲಸ ಖಂಡಿತ ಕೂಡ ಮಾಡ್ತೀವಿ.
ವಿರುದ್ಧವಾಗಿ Nelamangala ಕ್ಷೇತ್ರದ ಜನ ಇವತ್ತು ಮೊದಲನೇದಾಗಿ ಬೇಗೂರು ಪಂಚಾಯತಿನಲ್ಲಿ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿವಸದಲ್ಲಿ ಬಹುದೊಡ್ಡ ಬೃಹತ್ ಹೋರಾಟ ಮಾಡಬೇಕು ಅನ್ನೋದು ಒಂದು ಪೀಠಿಕೆ ಹಾಕಿದ್ದೀವಿ. ಇವತ್ತು ಸರ್ಕಾರದಿಂದ ಯಾವುದೇ ಪರ್ಮಿಷನ್ ತಗೊಳ್ತಾ ಇರೋದ್ರಿಂದ ಪೊಲೀಸ್ ಜಾಸ್ತಿ ಫೋರ್ಸ್ ಇದೆ. ಜನಗಳಿಗೂ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಇನ್ನು ಮುಂದಿನ ದಿವಸಗಳಲ್ಲಿ ಪ್ರತಿ ಗ್ರಾಮ, ಪ್ರತಿ ಮನೆಗೂ ಈ ಅವೇರ್ನೆಸ್ ಮೂಡಿಸೋ ಪ್ರಯತ್ನವನ್ನು ಮಾಡಬೇಕು ಅಂತ ತಾವೆಲ್ಲರೂ ಪ್ರಯತ್ನ ಪಡ್ತಾ ಇದ್ದೀವಿ. ಮುಂದಿನ ದಿವಸದ್ದು ಈ ಹೋರಾಟ ಬೃಹತ್ವಾಗಿ ನಡೀತೆ.
ಸಭೆಗೆ ಈ ತರ ಪೊಲೀಸರು ಅಡ್ಡಿಪಡಿಸಿದ್ರೆ ಮುಂದೆ ಹೇಗೆ ಅಂತ?
ಈಗ ಸರ್ಕಾರ ಇದೆ, ಸರ್ಕಾರದ ಫೋರ್ಸ್ ಪೊಲೀಸ್ನಿಂದ ನಡೀತಾ ಇದೆ, ತಮಗೆಲ್ಲರ ಗೊತ್ತಿರೋ ವಿಷಯ. ಅದು ನೋಡುವ, ಮುಂದಿನ ದಿವಸಗಳಲ್ಲಿ ಜನಬಲವೋ ಪೊಲೀಸ್ ಬಲವೋ ನೋಡುವ.
ಸರ್, ಎಲ್ಲ ಪ್ರತಿಭಟನಾಕಾರನ ಹತ್ತಿಕ್ಕುವಂತ ಕೆಲಸವನ್ನ ಮಾಡಿದ್ರು ಪೊಲೀಸ್ನವರು. ತಾವು ಪಂಚಾಯತಿಗೆ ಹೋಗಿ ಮನವಿಯನ್ನ ಕೊಡ್ಬೇಕು ಅಂತ ಅನ್ಕೊಂಡಿದ್ರಿ, ಇಲ್ಲಿಗೆ ಇಲ್ಲೇ ಮನವಿಯನ್ನ ಕೊಟ್ಟಿದ್ರು, ಇಲ್ಲಿಂದ ರ್ಯಾಲಿ ಹೋಗ್ಬೇಕು ಅಂತ ಕೂಡ ಅನ್ಕೊಂಡ್ರಿ, ಆಗ್ಲಿಲ್ಲ.
ಹೌ ಅದು ಈಗ ಪೊಲೀಸ್ನವರು ಏನಾಗಿದೆ, ಆ ಅಲ್ಕಿತ ಹಾವಿನ ತರ ಆಗಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರು, ಕಾಂಗ್ರೆಸ್ ಪಕ್ಷದ ಅಧಿಕಾರಿಗಳು, ಅದು ಕಾಂಗ್ರೆಸ್ ಪಕ್ಷ ಇವತ್ತು ಪೊಲೀಸ್ನ ಒಂಥರ ಮನೆ ಜೀತ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಅವರು ಅವ್ರ ತಕ್ಕಾಗಿ ಕುಣಿಬೇಕಾಗುತ್ತೆ. ಅವ್ರ ಕಷ್ಟ ನಾನು ನೋಡ್ತಾ ಇದ್ದೀನಿ. ಈ ಒಂದು ಸಣ್ಣ ಸಭೆಗೆ ಈ ಎಂಟೈರ್ ಪೊಲೀಸ್ ಫೋರ್ಸ್ ಬೇಕಾಗಿರಲಿಲ್ಲ. ಅವ್ರು ಹೇಳಿದ್ಮೇಲೆ ಬರಬೇಕು, ಬಂದಿದ್ದಾರೆ.
ನಿಮ್ಮ ಹೆಸರು ಮೇಲೆ ಪ್ರೇಯರು ನೋಡಷ್ಟು ನಾವ್ ಹೇಳ್ತಾ ಇದೀವಿ. ಹಾ, ಬೇಡ ನಮಗೆ ನೀರ್ ಬೇಡ ಬಿಡ. ಯಾವ ನೀರ್ ಕೊಚ್ಚೆ ನೀರ್ ಕುಡಿಯೋ ಬದಲು ಒಂದ್ ದಿವಸ ಕೊಟ್ಬಿಡ್ಲಿ. ಅವ್ನ್ ಎಮ್ ಎಲ್ ಎ ಆಗೋನಲ್ಲ, M L M L A M L A ಆಗವ್ನೆ. ಯಾರಿಂದ ಎಮ್ ಎಲ್ ಎ ಆಗವ್ನೆ? ಯಾರಿಂದ ಎಮ್ ಎಲ್ ಎ ಆಗವ್ನೆ? ಬಡವರಿಂದ ಎಮ್ ಎಲ್ ಎ ಆಗಿರೋದು, ಬಡವರಿಂದ ಎಮ್ ಎಲ್ ಎ ಆಗಿರೋದು ಅವನು. ಹಾ, ಬಡವರಿಂದ ಎಮ್ ಎಲ್ ಎ ಆಗಿರೋದು. ಆ? ಪೊಲೀಸ್ನರ ಪೊಲೀಸ್ನರ್ ತಡೀತಾರೆ, ಪೊಲೀಸ್ನರು ಪೊಲೀಸ್ನರು ಆಯ್ಕಂತಿದ್ದಾರೆ, ತಡೀತಾವ್ರೆ. ಹಾ, ಪೊಲೀಸ್ನರು ಆಯ್ಕಂತಿದ್ದಾರೆ. ನಮ್ಮ ಹೆಸ್ರ, ಅಯ್ಯೋ ನಮ್ಮ ಹೆಸರು ಕಟ್ಕೊಂಡು ಏನಾಗ್ಬೇಕಿತ್ತು? ನಮ್ಮ ಹೆಸರು ಮಸೀಕ ಬಾರಪ್ಪ, ನಮ್ಮ ಹೆಸರು ಮಸೀಕ ಬಾ. ನಮ್ಮ ಹೆಸರು ಕಟ್ಕೊಂಡು ಏನಾಗ್ಬೇಕಾಯ್ತೆ? ನಾವ್ ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ವಿಧಾನಸೌಧ ತನಕ ಹೋದ್ರು ಪರವಾಗಿಲ್ಲ.